ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ಬೆಳಿಗ್ಗೆ ಚೌ ಚೌ ಬಾತ್ ಮಾಡಿದ್ದೆ ಮತ್ತು ಕೇಸರಿ ಬಾತ್ ಮಾಡಿದ್ದೆ. ಅದೆಲ್ಲ ತಿಂದು ಫಾರ್ಮಿಗೆ ಹೋಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಈಗ ಮನೆಗೆ ಬಂದಿದ್ದೇವೆ. ಮನೆಗೆ ಬಂದು ಬಸಳೆ ಮತ್ತು ಹುರುಳಿಕಾಳು ಸೇರಿಸಿ ಒಂದು ಸಾರು ಮಾಡಿದೆ. ಈಗ ಬಸಳೆದ್ದು ಬಳ್ಳಿ ನೆಡುವ ಅಂತ ಹೊರಗೆ ಬಂದಿದ್ದೇನೆ. ತುಂಬಾ ಉರಿ ಬಿಸಿಲಾಯಿತಾ, ಬಿಸಿಲಂದರೆ ಬಿಸಿಲು. ಮೊನ್ನೆ ಕಫಕ್ಕೆ ಅಂತ ಮದ್ದಿಗೆ ಹೋಗಿದ್ದೆ. ಅಲ್ಲಿ ಒಂದು ಅಂಗಡಿಯಲ್ಲಿ ಬಸಳೆ ಕಂಡಿತ್ತು. ಸಾರು ಮಾಡುವಂತ ಮನೆಗೆ ತಂದದ್ದು. ತಂದಮೇಲೆ ಅದೇನೋ ನನಗೊಂದು ವಕ್ರ ಬುದ್ಧಿ ಬಂತು, ಸ್ವಲ್ಪ ನೆಡುವ ಅಂತ. ಸಾರಿಗೆ ಮಾಡಿ ಆಯಿತು, ಹುರುಳಿಕಾಳು ಸೇರಿಸಿ. ಇನ್ನು ಒಂದೆರಡು ಬಳ್ಳಿ ಇಟ್ಟಿದ್ದೇನೆ ನೆಡುವ ಅಂತ. ಅದು ಕೂಡ ಸ್ವಲ್ಪ ಬಾಡಿ ಹೋಗಿದೆ. ಈ ಉರಿ ಬಿಸಿಲಿನಲ್ಲಿ ಬಸಳೆ ನೆಡೋದಂದರೆ ಹುಚ್ಚು ಅಂತಲೇ ಅಂದ್ಕೊಳ್ಬೋದು. ಆದ್ರೂ ಏನೋ ಗೊತ್ತಿಲ್ಲ, ಬಂದರೆ ಬರ್ತದೆ. ಆದರೆ ನೆಲದಲ್ಲಿ ನೆಡೋದಿಲ್ಲ, ಒಂದು ಗೋಣಿಚೀಲದಲ್ಲಿ ಮಣ್ಣೆಲ್ಲ ತುಂಬಿಸಿ ನೆಟ್ಟು ಬಿಡುವ ಅಂತ. ಬಂದರೆ ನಮ್ಮ ಪುಣ್ಯ, ಒಂದೆರಡು ಮೂರು ಬಾರಿ ಸಾರು ಮಾಡಲಿಕ್ಕೆ ಸಿಕ್ಕಿದರೆ ಸಾಕು ಅಂತ. ಸರಿ, ಈಗ ಬಸಳೆ ಗಿಡವನ್ನು ನೆಡುವ.
ನಾನಿಲ್ಲಿ ಸುಡುಮಣ್ಣು ಮತ್ತು ಕೋಳಿ ಗೊಬ್ಬರ ಮಿಕ್ಸ್ ಮಾಡಿರುವಂತಹ ಮಣ್ಣನ್ನು ಉಪಯೋಗ ಮಾಡ್ತಾ ಇದ್ದೇನೆ. ಒಂದು ಗೋಣಿ ಚೀಲ ಇರ್ತದಲ್ಲ, ಅದಕ್ಕೆ ತುಂಬಿಸಿ ನೆಡುವ ಅಂತ. ಆಮೇಲೆ ಭೂಮಿಗೆ ಹಾಕಿದ್ರಾಯಿತು ಅಂತ. ಇಲ್ಲಿ ನನಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಎರಡು ಕೋಳಿಗಳು ಕೂಡ ಬರ್ತಾ ಇದ್ದಾವೆ ನೋಡಿ. ನಾನು ಇದಕ್ಕಿಂತ ಮುಂಚೆ ಕೂಡ ಅಷ್ಟೇ ರೂಮಲ್ಲಿರಬೇಕಿದ್ದರೆ ಈ ಕೆಟ್ಟೋಗಿರುವಂತಹ ಬಕೆಟ್ ಇರ್ತದಲ್ಲ, ಅದರಲ್ಲಿ ಬಸಳೆ ಬಳ್ಳಿಯನ್ನು ನೆಟ್ಟಿದ್ದೆ. ಸಾರಿಗೆ ಮಾಡಲಿಕ್ಕೆ ಸಿಗ್ತಾ ಇತ್ತು. ಆದರೆ ಇಲ್ಲಿ ಊರಿಗೆ ಬಂದ ಮೇಲೆ ಊರಲ್ಲಿ ಕೂಡ ನೆಟ್ಟಿದ್ದೆ. ಆದರೆ ಒಂದು ನಾಲ್ಕು ಸಲ ಏನೇನೋ ಸಾರು ಮಾಡಿದ್ದೇನೆ ಅಷ್ಟೇ. ಮತ್ತು ಅದು ಕೆಂಪು ಹುಳ ಬಿದ್ದೋಗಿ ಬಳ್ಳಿಯೆಲ್ಲ ಕೆಂಪಾಗಿಬಿಟ್ಟು ಸತ್ತೋಯಿತು. ಎಲೆ ಎಲ್ಲ ಒಂಥರ ಯೆಲ್ಲೋ ಯೆಲ್ಲೋ ಕಲರ್ ಆಗಿಬಿಟ್ಟು. ಯಾರ ಹತ್ರ ಕೇಳಿದರೂ ಅದನ್ನೇ ಹೇಳ್ತಾರೆ, ಹಳದಿ ಬಣ್ಣಕ್ಕೆ ಬಂದುಬಿಟ್ಟು ಒಳಗೆ ಒಂದು ಹುಳ ಬರ್ತದೆ, ಆಮೇಲೆ ಗಿಡ ಸತ್ತೋಗ್ತದೆ ಅಂತ. ಈ ಬಾರಿ ಗೊತ್ತಿಲ್ಲ, ನೋಡಬೇಕು ಯಾವ ರೀತಿ ಆಗ್ತದೆ ಅಂತ. ಒಳ್ಳೆ ಹಸಿರು ಹಸಿರಾಗಿದೆ ಬಳ್ಳಿ ಮಾತ್ರ, ದಪ್ಪಗೆ ಬೇರೆ ಇತ್ತು. ನೆಡ್ತಾ ಇದ್ದೇನೆ, ನೆಟ್ಟು ಬಿಟ್ಟಾಯ್ತು. ಈಗ ಮತ್ತೆ ಭೂಮಿಗೆ ಹಾಕಿದರೆ ಆಯಿತು ಅಂತ ಒಂದು ಊರುಗೋಲೆಲ್ಲ ಕೊಟ್ಟುಬಿಟ್ಟು ನೆಟ್ಟಿದ್ದೇನೆ. ಅದಕ್ಕೆ ಹಗ್ಗ ಎಲ್ಲ ಕಟ್ಟಿಬಿಟ್ಟು ಈ ರೀತಿ ಬಂದಿದೆ.
ಬಸಳೆ ಗಿಡ ನೆಟ್ಟಿದ್ದಾಯಿತು, ಹೇಗೆ ಬರ್ತದೆ ನೋಡಬೇಕು. ಒಂದೆರಡು ಪಪ್ಪಾಯ ಹಣ್ಣಾಗ್ಲಿಕ್ಕಾಗಿದೆ ನೋಡಿ, ಚಂದ ಬೆಳ್ತಿದೆ. ಕೊಯ್ದಿಡುವ ಅಂತ. ಹುಳ ಥರ ಬಂದಿದೆ ನೋಡಿ. ಇನ್ನೊಂದೆರಡಿದೆ, ಓ ಇಲ್ಲೊಂದು. ಹೀಗೆ ಕೊಯ್ದಿಟ್ಬಿಟ್ರೆ, ಹಣ್ಣಾಗಿರುವಾಗಲೇ ಕೊಯ್ದಿಟ್ಬಿಟ್ಟು ಹಣ್ಣು ಮಾಡಿದರೆ ಒಳ್ಳೆ ಸಿಹಿಯಾಗಿರ್ತದೆ. ಹಾಗೆ ಕೊಯ್ದಿಡುವ ಅಂತ.
ಹಾಗೆಯೇ ಒಂದೆರಡು ಹಾಗಲಕಾಯಿ ಹಣ್ಣಾಗಿದೆ, ಬೀಜಕ್ಕೆ ಇಡಬೇಕು, ಅದನ್ನು ಕೊಯ್ದಿಡುವ ಅಂತ. ಈಗಲೇ ಫುಲ್ಲು ಬಿಸಿಲಿಗೆ ಹಾಗೆಯೇ ಓಪನ್ ಆಗೋಗಿದೆ. ಇಟ್ಟರೆ ಯಾವತ್ತಾದರೂ ಬೀಜ ಹಾಕಿದರೆ ಹಾಗಲಕಾಯಿ ಆಗ್ತಾ ಇರ್ತದೆ. ಹಾಗೆ ಹಾಗೆ ಅದನ್ನು ಫಸ್ಟ್ ಕೊಯ್ದಿಡುವ ಅಂತ, ಮತ್ತೆ ಒಳಗೋಗಿ ಊಟ ಮಾಡುವ ಅಂತ.
ಹಾಗಲಕಾಯಿನೂ ಅಷ್ಟೇ ನನಗೆ ಬೇಕಾದಷ್ಟು ಆಗ್ತಿತ್ತು, ನನಗೆ ಎಷ್ಟು ಬೇಕೋ ಅಷ್ಟು. ಈಚೆಗೆ ತಿಂದು ಕೂಡ ಸಾಕಾಗೋಗಿತ್ತು. ಅದರೊಟ್ಟಿಗೆ ಅಕ್ಕೊತ್ತಿಗೆ ಬೇರೆ ಬೀಜ ಇಡು ಅಂತ ಕೇಳಿದರು. ಹಾಗಾಗಿ ಎರಡು ಹಾಗಲಕಾಯಿನ ಹಾಗೆ ಹಣ್ಣಾಗೋದಕ್ಕೆ ಅಂತ ಬಿಟ್ಟಿದ್ದೆ. ಹಾಗಾಗಿ ಈಗ ಕೊಯ್ದಿಡ್ತಾ ಇದ್ದೇನೆ ನೋಡಿ. ಇಲ್ಲಿ ಚಂದ್ರಕ್ಕನ ಅಂದರೆ ನಮ್ಮ ಭವನವರ ಮನೆಯಲ್ಲಿ ಮನೆ ಅಂಗಳಕ್ಕೆ ಇಂಟರ್ಲಾಕ್ ಹಾಕ್ತಾ ಇದ್ದಾರೆ ನೋಡಿ. ಇಲ್ಲಿ ನಮ್ಮ ಮನೆ ಪಕ್ಕನೇ ಇರೋದಲ್ವ, ನಂಗೆ ಸರಿಯಾಗಿ ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ಇಲ್ಲೇ ನಮ್ಮ ಮನೆ, ಆಚೆ ಅವರ ಮನೆ ಇರುವಂಥದ್ದು. ಹಾಗೆ ಅದರ ಕೆಲಸ ನಡೀತಾ ಇದೆ. ಹಾಗೆಯೇ ಇಲ್ಲಿ ಬಿಂಗ್ರಕ್ಕನವರು ಈ ರಬ್ಬರ್ ಗಿಡದ ಕೊಂಬೆಯನ್ನೆಲ್ಲ ಕಟ್ ಮಾಡಲಿಕ್ಕೆ ಅಂತ ಬಂದಿದ್ದರು. ಈ ಚಂದ್ರಕ್ಕ ಮತ್ತು ಅವರು ಕೆಲಸ ಮಾಡ್ತಾಯಿದ್ರು. ಈಗ ಚಂದ್ರಕ್ಕ ಕೂಡ ನನಗೆ ಅಪರೂಪ ಸಿಗೋದು. ಹಾಗೆಯೇ ಮಾತಾಡ್ಸೋಣ ಅಂತ ಹೋಗಿದ್ದೆ, ಹಾಗೆಯೇ ವಿಡಿಯೋ ಮಾಡ್ತಾ ಇದ್ದೇನೆ ಸುಮ್ಮನೆ ಅವ್ರ ಹತ್ರ ಮಾತಾಡಿಸ್ತಾ ಮಾತಾಡಿಸ್ತಾ.
ಅಕ್ಕನವ್ರದ್ದೊಂದು ಕೆಲಸ ಆಗ್ತಾ ಉಂಟು ಚಂದ್ರಕ್ಕನೊಟ್ಟಿಗೆ. ಚಂದೆ ತುಂಬ ದಿವಸ ಆಯ್ತು ಇವರು ಬಾರಿ ಬ್ಯುಸಿ ಇವರು.
ಮಧ್ಯಾಹ್ನದ ಹೊತ್ತಲ್ಲಿ ಆ ಬಿಸಿಲಿಗೆ ಈ ಕೆಲಸ ಮಾಡ್ತಾಯಿದ್ರು ಅವರಿಬ್ಬರು ಸೇರಿಕೊಂಡು.
ಅವರು ಅರವು ಕಿಚ್ಚ ಒಂದುಲ್ಲೇರು ಮೋನೆ ಸರಿ ಗುರ್ತೇ ಕಾಡೊಂದು. ಇಲ್ಲಿ ಕೂಡ
ಅಲ್ಪ ಟ್ಯಾಪ್ ನೀರು ಬಿಡ್ಲಿಕ್ಕೆ ಅಂಚೆ ಕಾರ್ ಕಣ್ಣ ಬೋಡು ಆ ಟ್ಯಾಪ್ ನೀರು ಓಪನ್ ಒಂದು ಬಿಡ್ಲಿಕ್ಕೆ ಇಲ್ಲ ಅಲ್ಪ ನಮ್ಮ
ಬಾರಿ ಸೋಕೋಜುನು ಮಾತ್ರ ಇತ್ತೆ ಪಚ್ಚೆ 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 ಅಂದ್.
ಹಾಗೆಯೇ ಮಧ್ಯಾಹ್ನ ನಂತರ ಫಾರ್ಮಿಗೆ ಹೋಗಿದ್ದೇವಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇರಬೇಕಿದ್ರೆ ಈ ಇದು ಹೊಟ್ಟಿನ ಚೀಲದಲ್ಲಿ ಈ ರೀತಿ ಅದರ ಮೇಲೆ ಒಂದು ಈ ರೀತಿ ಒಂದು ಕಂಡಿತ್ತು. ನಾನೇನೋ ಅಂದ್ಕೊಂಡೆ, ನೋಡಿದರೆ ಅದು ಹುಳ ಅಂತೆ. ಹುಳ ಅಂತೇನು ನಾನು ನೋಡಿದೆ ಎಳೆದು, ಒಳ್ಳೆ ಗೋಲ್ಡನ್ ಕಲರ್, ಒಳ್ಳೆ ಶೈನಿಂಗ್ ಹೊಡಿತಾ ಇತ್ತು. ತೆಗಿತಾ ಇರ್ಬೇಕು, ನಾನು ಸತ್ತೋಗಿರ್ಬೋದು ಅಂದ್ಕೊಂಡೆ. ತೆಗಿತಾ ಇರಬೇಕಿದ್ರೆ ನೋಡಿ ಜೀವಂತವಾಗಿತ್ತು, ಯಾವ ರೀತಿ ಅಂಟು ಥರ ಇದೆ ಅಂತ. ನೀವು ನೋಡಿದ್ದೀರೇನೋ ನಂಗೆ ಗೊತ್ತಿಲ್ಲ ಇದಕ್ಕಿಂತ ಮುಂಚೆ. ಇದು ನಮ್ಮ ಫಾರ್ಮ್ ಹತ್ರ ನಡೆದಿರುವಂಥದ್ದು. ಅದು ಯಾರೋ ಗೊತ್ತಿಲ್ಲ, ಒಬ್ಬ ಕುಡಿದು ಬಿಟ್ಟು ಬಂದು ಫಾರಮ್ ಮುಂದೆ ರೋಡಲ್ಲಿ ಮಲಗಿದ್ದ, ಫಾರಮ್ ಹತ್ರನೇ ನಮ್ಮ. ನಾವೇನೋ ಅವನು ಕುಡ್ದಿದ್ದಾನಲ್ಲ, ಇನ್ನು ಸರಿಯಾಗಬೇಕಿದ್ರೆ ಎದ್ದು ಹೋಗ್ತಾನೆ ಅಂದ್ಕೊಂಡೆವು ನಾವು. ನಮಗೆ ಕೆಲಸ ಬೇರೆ ಜಾಸ್ತಿ ಇತ್ತು ಅವತ್ತು, ಅದನ್ನು ಬಿಟ್ಟು ಇವನ ಹತ್ರ ಬರುವ ಹಾಗಿರಲಿಲ್ಲ ನಾವು, ಹಾಗೆ ಬಿಟ್ಬಿಟ್ಟು ಬಂದುಬಿಟ್ಟೆವು. ಆದರೆ ಇವರು ನೋಡಿ ಇದು ಇಲ್ಲಿ ಗ್ಯಾರೇಜಲ್ಲಿ ಇಲ್ಲಿ ಮುಂದೆಯೇ ಗ್ಯಾರೇಜ್ ಇದೆ ಅವರು, ಆಮೇಲೆ ಅಲ್ಲಿ ಇಬ್ಬರು, ಅವ್ರು ನನಗೆ ಅಷ್ಟೊಂದು ಪರಿಚಯ ಇಲ್ಲ ಇಬ್ಬರು.
ಇಬ್ಬರು ಗಣೇಶಣ್ಣನವರು ಮತ್ತು ವಜ್ರ ಅಂತ ಅವರು ಹೆಲ್ಪ್ ಮಾಡಲಿಕ್ಕೆ ಬಂದರು. ಅವರಿಗೂ ಗೊತ್ತು ನಮಗೂ ಏನು ಮಾಡೋ ಹಾಗಿಲ್ಲ ಅಂತ. ನಾವು ಒಬ್ಬೊಬ್ಬರೇ ಈ ರೀತಿ ಕುಡಿದು ಮಲಗಿದವರನ್ನು ಏನು ಮಾಡಲಿಕ್ಕಾಗ್ತದೆ? ಹಾಗಾಗಿ ಪಾಪ ಇವರಿಗೆ ಒಳ್ಳೆ ಹೆಲ್ಪಿಂಗ್ ನೇಚರ್ ಇದೆ ನೋಡಿ. ಪಾಪ ಬಂದು ನೀರೆಲ್ಲ ಹಾಕಿದ್ರು ಅವನು ಎದ್ದೇಳಲೇ ಇಲ್ಲ. ತುಂಬ ಹೊತ್ತು ಹೀಗೇ ಇದ್ದ. ಇನ್ನೂ ಇಲ್ಲೇ ಅವನು ಒಂಥರ ಸತ್ತು ಹೋಗಿದ್ದಾನೆ ಅಂತಲೇ ಅಂದ್ಕೊಳ್ಬೋದು, ಆ ರೀತಿ ಕಾಣಿಸ್ತಾ ಇದ್ದ. ಆಚೀಚೆ ಮೈಯಲ್ಲೆಲ್ಲ ಇದು ಇರುವೆ ಎಲ್ಲ ಬಂದಿತ್ತು. ಕೊನೆಗೆ ಅದೇನೋ ಅವರಿಗೆ ತಲೆಗೆ ಹೊಳೆಯಿತೇನೋ, ಐಸ್ ವಾಟರ್ ಹಾಕಿಬಿಟ್ಟು ನೋಡೋಣ ಎದ್ದೇಳ್ತಾನ ಅಂತೇಳಿ ಇಲ್ಲಿ ಅಂಗಡಿಗೆ ಹೋಗಿ ಐಸ್ ವಾಟರ್ ತಂದು ಹಾಕ್ತಾ ಇದ್ದಾರೆ ನೋಡಿ. ಎಷ್ಟೇ ಹೆಲ್ಪಿಂಗ್ ನೇಚರ್. ಈ ಕಾಲದಲ್ಲಿ ಇಂಥವ್ರು ಸಿಗೋದು ತುಂಬಾ ಕಷ್ಟ. ನಮಗೇನು ಬಿಡು, ಅಲ್ಲಿ ಬಿದ್ದೋದರೆ ಸತ್ತೋಗ್ತಾನೆ ಅಂತ ನಾವು ಬಿಟ್ಬಿಡ್ತೇವೆ. ಆದರೆ ಈ ರೀತಿ ಮಾಡುವಂಥವ್ರು ತುಂಬ ಅಪರೂಪ ಅಂತ ಹೇಳ್ಬೋದು. ನಾನು ಹಸ್ಬೆಂಡೆಲ್ಲ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆವು. ನಾವು ಏನು ಮಾಡುವ ಹಾಗೆ ಇರಲಿಲ್ಲ, ಅವನು ಎದ್ದೋಗ್ತಾನೆ ಅಂತಲೇ ಅಂದ್ಕೊಂಡೆವು. ಆದರೆ ಇವನು ಸಾಧಾರಣ ಒಂದು 2 ಗಂಟೆ 2:30ಗೇನೋ ಬಂದು ಈ ರೀತಿ ಬಿದ್ದಿದ್ದಾನಂತೆ. ಆಮೇಲೆ 6 ಗಂಟೆ ತನಕ ಹೀಗೇ ಇದ್ದ. ಇನ್ನು ಈ ಜಾಗದಲ್ಲಿ ಬೇರೆ ಜಾಸ್ತಿ ಮುಂದೆ ನಮ್ಮ ರೋಡ್ ಮುಂದೆ ಹೋದರೆ ಜಾಸ್ತಿ ಆಕ್ಸಿಡೆಂಟ್ಗಳು, ಆಮೇಲೆ ಸತ್ತಿರುವಂಥದ್ದೆಲ್ಲ ಇನ್ಸಿಡೆಂಟ್ ಇದೆ. ಹಾಗಾಗಿ ಇವರಿಗೆ ಸ್ವಲ್ಪ ಹೆದರಿಕೆ, ಸತ್ತೋದರೆ ನಮಗೇನೆ ಕಷ್ಟ ಅಂತ ಬೇರೆ ಹೇಳಿದರು. ಯಾಕಂದರೆ ನಮ್ಮ ಫಾರ್ಮ್ ಮುಂದೆಯೇ ಈ ರೀತಿ ಅವನು ಬಿದ್ದಿರುವಂಥದ್ದು. ಕೊನೆಗೆ ಏನೋ ಗೊತ್ತಿಲ್ಲ ನೋಡಿ ಹೇಗೆ ಅವನನ್ನು ಎಬ್ಬಿಸಿದ್ರು. ಅದು ಬೆಳಗಾವಿಯವನೇನೋ ಅಂತೆ ಅವನು. ಹಾಗೆಯೇ ಇವರು ಅವನಿಗೆ ನೀರೆಲ್ಲ ಕುಡಿಸಿ ಅವನನ್ನು ಎಬ್ಬಿಸಿ ಅವನಿಗೆ ದುಡ್ಡೆಲ್ಲ ಕೊಟ್ಟು ಬಸ್ಸಲ್ಲಿ ಕಳಿಸಿದ್ರಂತೆ. ದೂರದ ಊರಿಂದ ಇಲ್ಲಿಗೆಲ್ಲ ಈ ರೀತಿ ಕೆಲಸಕ್ಕೆ ಬಂದು ಹೀಗೆಲ್ಲೆಲ್ಲೋ ಬಿದ್ದೋದರೆ ಯಾರು ನೋಡ್ತಾರೆ? ಆದರೆ ಇವರಿಗೆ ಅದೇನೋ ಗೊತ್ತಿಲ್ಲ ಪಾಪ. ಇವರು ಎಲ್ಲ ಟೈಮಲ್ಲೂ ಅಷ್ಟೇ, ಲಾಸ್ಟ್ ಟೈಮು ಹಾವು ಬಂದಿದ್ದಾಗಲೂ ಅಷ್ಟೇ ನಮಗೆ ಬಂದು ಹೆಲ್ಪ್ ಮಾಡಿದರು, ಫಾರ್ಮಿಗೆ ಬಂದು ಹಿಡಿಯೋ ತನಕ ಎಲ್ಲ. ಈ ರೀತಿ ಹೆಲ್ಪಿಂಗ್ ನೇಚರ್ ಜಾಸ್ತಿ ಇದೆ ಇವರಿಗೆ. ಇಂಥವ್ರು ಸಿಗೋದು ಈ ಕಾಲದಲ್ಲಿ ತುಂಬಾ ಅಪರೂಪ ಅಂತ ಹೇಳ್ಬೋದು. ಹೆಚ್ಚಿನವ್ರು ನೋಡಿಕೊಂಡು ಹಾಗೆಯೇ ಹೋಗ್ತಾಯಿದ್ರು, ಹತ್ತಿರ ಯಾರೂ ಸುಳಿತಾನೆ ಇರಲಿಲ್ಲ. ಇನ್ನು ನಾನು ಮತ್ತು ಹಸ್ಬೆಂಡಿಗೆ ಇಬ್ಬರು ಏನು ಮಾಡೋ ಹಾಗೂ ಇರಲಿಲ್ಲ ಅಲ್ಲ, ಎಲ್ಲಾದರೂ ಅವನು ಕುಡ್ದ ಮತ್ತಿನಲ್ಲಿರೋ ನಮಗೇನು ಹೊಡಿಯೋಕ್ಕೆ ಬಂದರೆ ಅಂತ ನಮಗೆ ಹೆದರಿಕೆ. ಹಾಗೇನೋ ಎಲ್ಲ ನೀರೆಲ್ಲ ಕುಡಿಸಿ ಅವನನ್ನು ಎಬ್ಬಿಸಿ, ಫಸ್ಟ್ ಬಾಯಿಗೆ ನೀರು ಹಾಕಿದರೆ ಎದ್ದೇಳಲೇ ಇಲ್ಲ ನೋಡಿ. ತುಂಬ ಕೋಲ್ಡ್ ಆಗಿರುವಂಥ ನೀರನ್ನು ಅವ್ರ ಅಂಗಡಿಯಿಂದ ತಂದು ಅವನಿಗೆ ಹಾಕಿದ ಮೇಲೆ ಅವನು ಎದ್ದು ಬಿಟ್ಟ. ಮತ್ತು ಊರೆಲ್ಲ ಕೇಳಿದರೆ ಬೆಳಗಾವಿಯವನು, ಇಲ್ಲಿ ಕೆಲಸಕ್ಕಿರುವವನು ಅಂತ ಹೇಳಿದ. ಮತ್ತು ಇವರು ಅವನಿಗೆ ದುಡ್ಡೆಲ್ಲ ಕೊಟ್ಟು ಬಸ್ಸೆಲ್ಲ ಹತ್ತಿಸ್ಬಿಟ್ರಂತೆ. ಅಷ್ಟೊತ್ತು ನಾವು ಅಲ್ಲಿ ಇರಲಿಲ್ಲ. ನಮಗೆ ನೀವು ನಿಮ್ಮ ಕೆಲಸ ನೋಡಿ ನಾವು ನೋಡ್ಕೊಳ್ತೇವೆ ಅಂತೆಲ್ಲ ಅವ್ರು ಹೇಳಿದರು. ಹಾಗೆ ಅವರೇ ಫುಲ್ ನೋಡಿರುವಂಥದ್ದು. ನನಗೆ ಇವರ ಹೆಲ್ಪಿಂಗ್ ನೇಚರ್ ನೋಡಿ ತುಂಬಾ ಇಷ್ಟ ಆಯಿತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.